ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ ಇಪ್ಪತ್ತಾರನೇ ಪಾತ್ರವನ್ನು ಈ ದಿನ ತಿಳಿಯೋಣ. ಇಪ್ಪತ್ತಾರನೇ ಪಾತ್ರ ಆರ್ಯಕ ಅವರ ಕುರಿತಾದ ಸಣ್ಣದಾದ ಮಾಹಿತಿ ಒಂದಿನಿತು ತಿಳಿಯುವ ಪ್ರಯತ್ನ. ಉದ್ಯೋಗ ಪರ್ವದ ನೂರ ಐದನೇ ಅಧ್ಯಾಯದಲ್ಲಿ ಆರ್ಯಕನ ವಿಷಯ ವರ್ಣಿತವಾಗಿದೆ. ಆರ್ಯಕ ಒಬ್ಬ ಸರ್ಪರಾಜ. ಸಾಯಬೇಕಾಗಿದ್ದ ತನ್ನ ಮೊಮ್ಮಗ ಸುಮುಖನನ್ನು ಇವನು ಬದುಕಿಸಿಕೊಂಡ ಸಂದರ್ಭ ಸ್ವಾರಸ್ಯಕರವಾಗಿದೆ. ಸರ್ಪಭಕ್ಷಕನಾದ ಗರುಡನು ಆರ್ಯಕನ ಮಗನಾದ ಶಿಖರುಂಡನನ್ನು ಬೇಟೆಯಾಡಿ ಭಕ್ಷಿಸಿಯಾಗಿತ್ತು. ಒಂದು ತಿಂಗಳ ಕಾಲದಲ್ಲಿ ಮೊಮ್ಮಗನಾದ ಸುಮುಖನನ್ನು ಕೊಲ್ಲುವುದಾಗಿ ಹೆದರಿಸಿ ಹೋಗಿದ್ದ. ಗರುಡನ ಕೈಗೆ ಸಿಕ್ಕವರು ತಪ್ಪಿಸಿಕೊಳ್ಳುವಂತಿಲ್ಲವಲ್ಲ. ವೃದ್ಧ ಆರ್ಯಕನಿಗೆ ಅದೇ ಒಂದು ಸಂಕಟದ ವಿಷಯವಾಗಿತ್ತು. ಈ ಸಂಕಟದ ಸಮಯದಲ್ಲಿ ಇಂದ್ರನ ಸಾರಥಿಯಾದ ಮಾತಲಿಯು ನಾರದನೊಂದಿಗೆ ಪಾತಾಳಲೋಕಕ್ಕೆ ಬರುತ್ತಾನೆ. ಮಾತಲಿಗೆ ಗುಣಕೇಶಿ ಎಂಬ ಸುಂದರ ಪುತ್ರಿಯೊಬ್ಬಳಿದ್ದಳು. ಅವಳನ್ನು ಆರ್ಯಕನ ಮೊಮ್ಮಗನಾದ ಸುಮುಖನಿಗೆ ಕೊಟ್ಟು ಮದುವೆ ಮಾಡುವ ಆಲೋಚನೆ ಅವನದು. ಆದರೆ ಸತ್ಯವಂತನಾದ ಆರ್ಯಕನು ನಾರದನನ್ನು ಏಕಾಂತದಲ್ಲಿ ಕರೆದು ಮದುವೆಯಾಗಬೇಕಾದ ಮೊಮ್ಮಗ ಸುಮುಖನಿಗೆ ಗರುಡನಿಂದ ಬಂದೊದಗಲಿರುವ ವಿಪತ್ತಿನ ವಿಷಯವನ್ನು ಸ್ಪಷ್ಟವಾಗಿ ಹೇಳಿದ. ನಾರದ ಮಾತಲಿಗಳು ಈ ವಿಚಾರದಲ್ಲಿ ಚರ್ಚಿಸಿದರು. ಕೊನೆಗೆ ಮಾತಲಿಯು ಆ ಪ್ರಾಣಭಯವನ್ನು ತಾನು ತೊಡೆದು ಹಾಕುವುದಾಗಿ ಆಶ್ವಾಸನೆ ಕೊಟ್ಟದ್ದರಿಂದ ಸುಮುಖ ಗುಣಕೇಶಿಯರ ಮದುವೆ ನಡೆಯಿತು. ಮಾತಲಿ ತನ್ನ ಒಡೆಯನಾದ ದೇವೇಂದ್ರನ ಬಳಿಗೆ ಹೋಗಿ ಸಮಾಲೋಚಿಸಿ ದೇವೇಂದ್ರನು ಈ ಆಪತ್ತನ್ನು ತಪ್ಪಿಸಲು ಗರುಡನ ಒಡೆಯನಾದ ವಿಷ್ಣುವೇ ಸರಿಯಾದವನೆಂದು ನಿರ್ಣಯಿಸಿದ. ಈ ಮಧ್ಯೆ ಮದುವೆಯೂ ಆಗಿ ಹೋಗಿತ್ತು. ಸುಮುಖನನ್ನು ಉಳಿಸಲು ಇಂದ್ರ ವಿಷ್ಣು ಇಬ್ಬರೂ ಮನಸ್ಸು ಮಾಡಿರುವ ಸುದ್ದಿ ಗರುಡನಿಗೆ ತಿಳಿಯಿತು. ತನ್ನ ಉದ್ದೇಶವನ್ನು ಭಂಗಪಡಿಸಲು ಹೊರಟ ಅವರಿಬ್ಬರನ್ನು ಗರುಡನು ಉಗ್ರವಾಗಿ ಆಕ್ಷೇಪಿಸಿದನು. ಅವರಿಗೆ ಸಾಕಷ್ಟು ಅವಮಾನವನ್ನೂ ಮಾಡಿದ. ನೇರವಾಗಿ ವೈಕುಂಠಕ್ಕೆ ಹೋಗಿ ತಾನೇ ಅಧಿಕ ಬಲಶಾಲಿ ಎಂದು ವಿಷ್ಣುವಿನೊಂದಿಗೆ ವಾದಕ್ಕೂ ಇಳಿದ. ಕೊನೆಗೆ ಬಲಾಬಲ ಪರೀಕ್ಷೆಗೂ ಏರ್ಪಾಡು ಮಾಡಲಾಯಿತು. ವಿಷ್ಣುವು ಗರುಡನನ್ನು ಕರೆದು ತನ್ನ ತಲೆಯ ಮೇಲೆ ಕೈಯಿಡು ನೋಡೋಣ ಎಂದು ಹೇಳಿದ.
ಅದೇನೂ ಅಂಥ ದೊಡ್ಡ ಸಂಗತಿಯಲ್ಲ ಎಂದುಕೊಂಡು ಗರುಡನು ವಿಷ್ಣುವಿನ ತಲೆಯ ಮೇಲೆ ಕೈಯಿರಿಸಿದ. ಆಗ ಗರುಡನ ಚೈತನ್ಯ ಅಲ್ಲಾಡಿ ಹೋಯಿತು. ಮೂರು ಲೋಕದ ಭಾರವನ್ನು ಮೈಮೇಲೆ ಹೊರಿಸಿದಂತಾಯಿತು. ಉಸಿರು ಕಟ್ಟಿದಂತಾಗಿ ಚಡಪಡಿಸಿದ. ಎಷ್ಟೆಷ್ಟೋ ಪ್ರಯತ್ನಿಸಿದರೂ ವಿಷ್ಣುವಿನ ಪ್ರಭಾವದಿಂದ ಬಿಡುಗಡೆ ಹೊಂದಲು ಸಾಧ್ಯವೇ ಆಗಲಿಲ್ಲ. ಯಾವ ಹೋರಾಟವೂ ಇಲ್ಲ ಇಲ್ಲದ ಒಂದು ಬಗೆಯ ಸ್ಪರ್ಧೆಯಲ್ಲಿಯೇ ಗರುಡ ಸೋತು ಹೋದ. ಗರುಡನಿಗೆ ಆದ ಗರ್ವಭಂಗದ ಪ್ರಕರಣವಿದು. ಕೊನೆಗೆ ಗರುಡ ಸೋಲನ್ನು ಒಪ್ಪಿಕೊಂಡ. ಆಗ ವಿಷ್ಣುವು ಸುಮುಖನ ತಂಟೆಗೆ ಹೋಗಬೇಡ ಎಂದು ನಿಷೇಧಿಸಿ ಸುಮುಖನಿಗೆ ಜೀವದಾನ ಮಾಡಿದ. ನಮ್ಮ ಕೆಲಸವಾಗಬೇಕಾದರೆ ಸಂಬಂಧಿಸಿದವರು ಬಳಿಗೆ ಅವರ ಪರಿಚಯದವರೊಬ್ಬರನ್ನು ಕರೆದುಕೊಂಡು ಹೋಗಿ ವಶೀಲಿ ಹಚ್ಚಬೇಕು ಎಂಬುದು ಆ ಕಾಲದಲ್ಲೇ ಸ್ವೀಕೃತ ತಂತ್ರವಾಗಿತ್ತು ಎಂಬುದು ಈ ಪ್ರಸಂಗದಿಂದ ಸ್ಪಷ್ಟವಾಗುತ್ತದಲ್ಲವೇ? ಮಗನನ್ನು ಕಳೆದುಕೊಂಡ ಆರ್ಯಕನು ಮೊಮ್ಮಗನಾದ ಸುಮುಖನನ್ನು ಉಳಿಸಿಕೊಳ್ಳಲು ಸಿಕ್ಕ ಒಂದು ಅವಕಾಶವನ್ನು ಸಮರ್ಥವಾಗಿ ಬಳಸಿಕೊಂಡು ವಿಷ್ಣು ಮತ್ತು ಇಂದ್ರರ ಸಹಾಯದಿಂದ ಯಶಸ್ವಿಯಾದದ್ದು ಒಂದು ರೋಚಕ ಕಥೆಯಾಗಿದೆ. ಇಂದ್ರನ ಸಾರಥಿಯಾದ ಮಾತಲಿಯು ಅಳಿಯನಾಗುವ ಸುಮುಖನಿಗೆ ಜೀವನ ಸಾರಥಿಯೂ ಆದದ್ದು ಮೆಚ್ಚಬೇಕಾದ ಸಂಗತಿ. ಅಲ್ಲದೆ ಗರುಡನಂಥ ಬಲಶಾಲಿಗಳಿಗೆ ತಮ್ಮ ಬಲಕ್ಕೂ ಒಂದು ಮಿತಿಯಿದೆ ಎಂದು ಈ ಪ್ರಸಂಗವು ಬೋಧಿಸುತ್ತದೆ ಅಲ್ಲವೇ ಸ್ನೇಹಿತರೆ? ಇವಿಷ್ಟು ಆರ್ಯಕನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಈ ಕಥೆಗಳನ್ನು ಕೇಳುವುದರಿಂದ ಪುಣ್ಯವು ತಾನಾಗೇ ಉಂಟಾಗುತ್ತದೆ. ಧನ್ಯವಾದಗಳು.